With strong leaderships. And I know that with Donald Trump leading the United States, we will never again see the disaster we saw in Afghanistan 4 years ago.
ಸ್ನೇಹಿತರೆ, ಇಟಲಿಯ ಪ್ರಧಾನಿ ಮೆಲಾನಿ ಅವರು ಇದೀಗ ಮಾತನಾಡಿರುವಂತಹ ಒಂದು ಏನು ಮಾತಿದೆಯಲ್ವಾ, ಹಾಗೆ ಅಥವಾ ಅಂದರೆ ಅವ್ರು ಕೊಟ್ಟಂತಹ ಹೇಳಿಕೆ ಇದೀಗ ಸದ್ಯಕ್ಕೆ ಬಹಳಷ್ಟು ವೈರಲ್ ಆಗ್ತಾ ಇದೆ. ಅವ್ರು ಏನು ಹೇಳಿದ್ದಾರೆ ಅಂತಂದ್ರೆ, ಜಾಗತಿಕ ರಾಜಕೀಯ ಎಡಪಂಥೀಯರ ಡಬಲ್ ಸ್ಟ್ಯಾಂಡರ್ಡ್ ಅನ್ನ ಅವರು ಟೀಕಿಸಿದ್ದಾರೆ. ಇಟಲಿ ಪ್ರಧಾನಿಯಾಗಿರುವಂತಹ ಜಾರ್ಜಿಯಾ ಮೆಲಾನಿ ತಮ್ಮಂತಹ ನಾಯಕರು US ಅಧ್ಯಕ್ಷ Donald Trump ಹಾಗೆ ಪ್ರಧಾನಿ Narendra Modi ಮತ್ತು ಅರ್ಜೆಂಟೀನಾದ ಅಧ್ಯಕ್ಷ ಜೇವಿಯರ್ ಮಿಲಿ ಹೊಸ ಜಾಗತಿಕ ಸಂಪ್ರದಾಯವಾದಿ ಚಳುವಳಿಯನ್ನ ಮಾಡ್ತಾ ಇದ್ದಾರೆ, ಅಂದ್ರೆ ಕ್ರಿಯೇಟ್ ಮಾಡ್ತಾ ಇದ್ದಾರೆ, ಹಾಗೆ ಅದನ್ನ ಮುನ್ನಡೆಸ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ಈ ನಾಯಕರು ರಾಷ್ಟ್ರೀಯ ಹಿತಾಸಕ್ತಿ ಮತ್ತು ತಮ್ಮ ಗಡಿಗಳನ್ನು ರಕ್ಷಿಸುವ ಬಗ್ಗೆ ಅಂತಾರಾಷ್ಟ್ರೀಯ ನಾಯಕರೊಂದಿಗೆ ಮಾತನಾಡೋದು ಪ್ರಜಾಪ್ರಭುತ್ವಕ್ಕೆ ಬೆದರಿಕೆ ಅಂತ ಹೇಳಿ ಎಡಪಕ್ಷಗಳು ಒಂದು ರೀತಿಯಾದಂತಹ ದ್ವಂದ್ವ ನಿಲುವನ್ನ ಹೊಂದಿ ಅದರ ಕುರಿತು ಮಾತನಾಡ್ತಾ ಇದ್ದಾರೆ. ಇದು ಇದೀಗ ಬಹಿರಂಗವಾಗಿದೆ. ಜಗತ್ತು ಇನ್ನು ಮುಂದೆ ಎಡಪಂಥೀಯರ ಸುಳ್ಳನ್ನ ನಂಬಲಿಕ್ಕೆ ಸಾಧ್ಯ ಇಲ್ಲ, ನಂಬೋದಿಲ್ಲ ಅಂತ ಹೇಳಿದ್ದಾರೆ. ಇನ್ನು ಟ್ರಂಪ್ ಅವರ ನಾಯಕತ್ವ ಮತ್ತು ಕೆಲಸದ ಶೈಲಿಯಲ್ಲಿ ನಮಗೆ ವಿಶ್ವಾಸ ಇದೆ, ನಂಬಿಕೆ ಇದೆ ಅಂತ ಹೇಳಿ ಮೆಲಾನಿ ಹೇಳಿದ್ದಾರೆ. ಇನ್ನು ಪ್ರಪಂಚದಾದ್ಯಂತ ಸಂಪ್ರದಾಯವಾದಿ ನಾಯಕರು ಜಾಗತಿಕ ಸಮಸ್ಯೆಗಳಲ್ಲಿ ಗೆಲುವನ್ನ ಸಾಧಿಸಿದ್ದಾರೆ, ಗೆಲುವನ್ನ ಸಾಧಿಸ್ತಾ ಇದ್ದಾರೆ ಮತ್ತು ಅದಕ್ಕೆ ಸಹಕರಿಸ್ತಾ ಇದ್ದಾರೆ ಅಂತ ಹೇಳಿ, ಆದ್ರೆ ಇದನ್ನ ನೋಡ್ಬಿಟ್ಟು ಎಡಪಂಥೀಯರು ತುಂಬಾ ಚಿಂತೆಗೊಳಗಾಗಿದ್ದಾರೆ ಅಂತ ಹೇಳಿದ್ದಾರೆ. ಇನ್ನು ಟ್ರಂಪ್, ಮೆಲೋನಿ, ಮಿಲಿ ಅಥವಾ ಮೋದಿ ಅವರು ಮಾತನಾಡುವಾಗ ಅವರನ್ನ ಪ್ರಜಾಪ್ರಭುತ್ವಕ್ಕೆ ಅಪಾಯ, ಮಾರಕ ಅಂತ ಕರೆಯಲಾಗ್ತದೆ. ಇದು ಎಡಪಂಥಗಳ ಡಬಲ್ ಸ್ಟ್ಯಾಂಡರ್ಡ್ ಅಂತ ಹೇಳ್ಬಿಟ್ಟು ಮೆಲಾನಿ ವ್ಯಂಗ್ಯವಾಡಿದ್ದಾರೆ. ಇನ್ನು ಸ್ನೇಹಿತರೆ, ಇದೇ ಸಂದರ್ಭದಲ್ಲಿ ಅಂದ್ರೆ ಅಮೆರಿಕಕ್ಕೆ ಸಂಬಂಧಪಟ್ಟಂತಹ ಮತ್ತೊಂದು ವಿಷಯ ಬಹಳಷ್ಟು ಚರ್ಚೆಗೆ ಒಳಪಡ್ತಾ ಇದೆ. America ಹಾಗೆ Narendra Modi. ಏನು ಅಂತ ಅಂದ್ರೆ, ಭಾರತದಲ್ಲಿ ಮತದಾನದ ಪ್ರಮಾಣ ಹೆಚ್ಚಿಸಲಿಕ್ಕೆ America USAID ಅಥವಾ USAID ಮೂಲಕ ಭಾರತಕ್ಕೆ ಬೈಡನ್ ಅವಧಿಯಲ್ಲಿ 21 ಮಿಲಿಯನ್ ಡಾಲರ್ ಫಂಡಿಂಗ್ ಅನ್ನ ಮಾಡಿತ್ತು ಎಂಬಂತಹ Donald Trump ಅವರ ಹೇಳಿಕೆ ಇದೀಗ ಭಾರಿ ಸದ್ದು ಮಾಡ್ತಾ ಇದೆ. ಇದರ ಬೆನ್ನಲ್ಲೇ ಟ್ರಂಪ್ ಅವರ ಇತ್ತೀಚಿನ ಮತ್ತೊಂದು ಹೇಳಿಕೆ ಕೂಡ ಭಾರಿ ವೈರಲ್ ಆಗ್ತಾ ಇದೆ. ಏನು ಅಂತಂದ್ರೆ, ವೈರಲ್ ಆಗ್ತಾ ಇದೆ, ಜೊತೆಗೆ ವಿವಾದವನ್ನು ಕೂಡ ಉಂಟು ಮಾಡ್ತಾ ಇದೆ. ಏನಂತಂದ್ರೆ, ಭಾರತದಲ್ಲಿ ಬಹುಶಃ ತಮಗೆ ಬೇಕಾದವರ, ತಮ್ಮ ಜೊತೆಗೆ ಒಳ್ಳೆಯ ಒಂದು ಸಂಪರ್ಕದಲ್ಲಿರುವವರನ್ನ ಆಯ್ಕೆ ಮಾಡಿಕೊಳ್ಳಿಕ್ಕೆ ಬೈಡನ್ ಆಡಳಿತ ಈ ಪ್ರಮಾಣದ ಫಂಡಿಂಗ್ ಅನ್ನ ಮಾಡಿರಬೇಕು, ಅಂದ್ರೆ 21 ಮಿಲಿಯನ್ ಡಾಲರ್ ಅಂತ ಹೇಳಿ ಅರ್ಥದಲ್ಲಿ ಟ್ರಂಪ್ ಮಾತನಾಡಿದ್ರು. ಆದ್ರೆ ಭಾರತಕ್ಕೆ ಫಂಡಿಂಗ್ ಮಾಡಿದ್ರೆ ಆ ಹಣ ಯಾರ ಕೈ ಸೇರ್ತು ಎಂಬಂತಹ ಚರ್ಚೆ ಕೂಡ ಪ್ರಾರಂಭ ಆಯಿತು. ಅಷ್ಟೇ ಅಲ್ಲದೆ ಮೋದಿ ಅವರನ್ನ ಕೆಳಗಿಳಿಸ್ಲಿಕ್ಕೆ ಈ ಫಂಡನ್ನ ಬಳಕೆ ಆಗಿತ್ತು ಅನ್ನುವಂತಹ ಒಂದು ಗುಮಾನಿ ಕೂಡ ಸೃಷ್ಟಿಯಾಗಿತ್ತು. ಈಗ ಟ್ರಂಪ್ ಇದೇ ವಿಷಯವಾಗಿ ಗವರ್ನರ್ಸ್ ವರ್ಕಿಂಗ್ ಸೆಷನ್ನಲ್ಲಿ ಮತ್ತೊಮ್ಮೆ ಮಾತನಾಡಿದ್ದು, 21 ಮಿಲಿಯನ್ ಡಾಲರ್ ಭಾರತದಲ್ಲಿ ಮತದಾನ ಪ್ರಮಾಣ ಹೆಚ್ಚಳಕ್ಕಾಗಿ ನನ್ನ ಫ್ರೆಂಡ್ ಮೋದಿಗೆ ಹೋಗಿದೆ. ನಾವು ಭಾರತದಲ್ಲಿ ಮತದಾನ ಪ್ರಮಾಣ ಹೆಚ್ಚಳಕ್ಕಾಗಿ, ಮತದಾನ ಪ್ರಮಾಣ ಹೆಚ್ಚಾಗಬೇಕು ಅಂತ ಹೇಳಿ 21 ಮಿಲಿಯನ್ ಡಾಲರ್ ಅನ್ನ ಕೊಟ್ಟಿದ್ದೇವೆ.
ಹಾಗಾದ್ರೆ ನಮ್ಮ ಕತೆ ಏನು? ನಮ್ಮ ಮತದಾನದ ಪ್ರಮಾಣ ಕೂಡ ಹೆಚ್ಚಾಗಬೇಕು ಅಂತ ಹೇಳಿದ್ದಾರೆ. ಇನ್ನು ಈ ಒಂದು ವಿಡಿಯೋ ಇದೀಗ ಭಾರಿ ವೈರಲ್ ಆಗ್ತಾ ಇರುವಂಥದ್ದು.